Hello everyone, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ನನ್ನ ಬರ್ತಡೇ, ಅಂದರೆ ಆಗಸ್ಟ್ 25. ಸೊ ನನ್ನ ಬರ್ಡೇ celebration ಮಾಡಲಿಕ್ಕೆ ಅಂದ್ಬಿಟ್ಟು ಫ್ರೆಂಡ್ಸ್ ಎಲ್ಲರೂ ಮನೆಗೆ ಬಂದಿದ್ದರು. ಬೆಳಗ್ಗೆಯಿಂದ ನಾನೇನು ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಇವಾಗ ಫ್ರೆಂಡ್ಸ್ ಬಂದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
Happy birthday.
Happy birthday, happy birthday to me Cherry. ಇದು ಹೆಂಗೆ ಮೇಗಡೆದು?
ಮಾಮೂಲಿ ಕಚ್ಚೆ.
ಮಾಮೂಲಿನಾ? ಅಲ್ಲೇನಾದ್ರು ಯಾಕೋ ಗೊತ್ತಾನೆ.
ಲಾಸ್ಟ್ ಟೈಮ್ ನಾನು.
ರೇಣುಕ, ನೀವು ಅದನ್ನ ಕಿತ್ತಿಲ್ಲ ರೇಣುಕ.
ಏನ್ ಕಿತ್ತಿಲ್ಲ?
ನಾನಲ್ಲ ಅನ್ಸಿರೋದು. ಯಾರು ಇಟ್ಟಿದ್ದಾವ ಕೀಳ್ಬೇಕಿತ್ತು. ಹೆಂಗಳು? Happy birthday to
ಇದ್ರಲ್ಲೇನಿರುತ್ತೆ ಕೀಳಕ್ಕೆ?
To you. ಕೀಳ್ಬೇಕಣೆ.
ಏ, ಎಂತದು
ಇದೆ ಇದೆ ಇದೆ.
ಇದೆಲ್ಲ ಕಣೆ ಅದು. ರೇಣುಕ, ಹೋಗಿ ನೆಂಟರನ್ನೆಲ್ಲ ರೆಡಿ ಮಾಡಿ ಅಡುಗೆ ಮಾಡಿಟ್ಟು ಬನ್ನಿ, ಊಟ ಮಾಡ್ಕೊಂಡು ಹೋಗೋದು.
ತಂಗಿ ಇದ್ದಾರೆ.
ಅವ್ರನ್ನ ಕರ್ಕೊಂಡ್ ಬನ್ನಿ.
ನೆನ್ನೆನೂ ಗ್ರೀನ್ ಪಿನ್ ಹೋಗಿರೋದು. ಅವಳು ಬರ್ಡೇ celebration.
ಮತ್ತೆ ಬನ್ನಿ ಮತ್ತೆ. ಏನೇ ಸಿಂಧು, ನಿಮ್ಮ ಮನೇಲಿ ಫೋನ್ ಮಾಡುತ್ತೆ ವೆಂಕಿ.
ಕಚ್ಚು, ಫಸ್ಟ್ ಕೇಕ್ ಕಟ್ ಮಾಡು.
ವಿಡಿಯೋದಲ್ಲಿ ಒರಿಜಿನಲ್ ವಾಯ್ಸ್ ಹಾಕ್ತೀನಿ ಕಣೆ, ಏನು ವಾಯ್ಸ್ ಕೊಡಲ್ಲ ನಾನು.
Happy birthday.
ಇದನ್ನ ಕೇಳ್ಬೇಕಿತ್ತೇನೋ.
ಅದೇನೆ ಕೇಳ್ತೀಯಾ? ಆ ಕೆಳಗಡೆ ಇದಿರುತ್ತೆ ಅಲ್ಲೇ.
Happy birthday to you. Happy birthday to you ಅಮ್ಮ.
ಬಾಯಿ ಮುಚ್ತಾನಕ್ಕ.
ನನಗೆ ಮೂಗಲ್ ಉಸಿರಾಕಾಯ್ತಲ್ಲ ಶೀತ. Happy birthday to you Nayana. ಇದರಲ್ಲಿ ಕಟ್ ಮಾಡಕ್ಕೆ, ಕಟ್ ಮಾಡಕ್ಕೆ ಕೊಟ್ಟಿಲ್ಲ.
ಕಳೆದೋಯ್ತು.
ಕವರಲ್ಲಿರ್ಬೇಕು. ಚಾಕೆ ತರಲ್ಲ ಒಳಗಡೆ.
ಇದು ಬೆಂಡ ಬಿದೋಯ್ತು, ಬಿದೋಯ್ತು, ಬಿದೋಯ್ತು.
ಇದು ಕಣೆ.
ಅದೆಲ್ಲ ಇದಾಯ್ತಲ್ಲ ಮುಂದೆ ನೋಡಿ ಎಲ್ಲಿ.
ಇಲ್ಲೇ ಬಿದ್ದೈತಲ್ಲ.
ಅಲ್ಲ, ನಿಮ್ ಕಡೆ ಕಾಣಿಸ್ಬೇಕಾ ಹೆಸರು? ನನ್ ಕಡೆ ಕಾಣಿಸಂಗಿಲ್ಲ.
ವಿಡಿಯೋ ಚೆನ್ನಾಗಿ ಕಾಣ್ಬೇಕು, ನಿಂಗ್ ಕಾಣಿಸ ಏನಾಗ್ಬೇಕು?
ಆ ಕಡೆ ಇಟ್ಕೋಬೇಕು.
ಆ ಕಡೆ ತಿರ್ಸಿಲ್ಲಲ್ಲ, ಯಾಕಂತ? ಏ, ಇವಾಗ ಸರಿ ಆಯ್ತು. ಎಲ್ಲ ಉಲ್ಟಾ ಪಲ್ಟಾ ಮಾಡ್ಬಿಟ್ರು ಸರಿ.
ಮೈ ನೋಡ್ತಾ ಇಲ್ಲ ನಯನ. ಅದು ತೆಗ್ದಾಕು ನಯನ. ಅದಕ್ಕೆ ಯಾಕ್ ಬೇಡ.
ಅಲ್ಲ, ನಾನು ನೋಡ್ದೆ, ಅವಳು ಆ ಕಡೆ ಕಿಟ್ಟಿದ್ಲಲ್ಲ ಹಂಗೆ.
ಮೇನ್ ವಿಡಿಯೋ ಚೆನ್ನಾಗಿ ಕಾಣ್ಬೇಕಲ್ವಾ? ಏನ್?
ಏ, ಅದಕ್ಕೆ ಹಾಕ್ಬಿಡತ್ತೆ.
ಈಗ ಅದ್ರಲ್ಲೇ ಕೇಕ್ ಕಟ್ ಮಾಡ್ತಾಳೆ. ಅದ್ರಲ್ಲೆಲ್ಲ ಪ್ಲಾಸ್ಟಿಕ್ ಅನ್ಕಡೆ ತಿರು ಬೇರೆ ತಗೊಂಡ್ಬಿಟ್ಟು.
ವೈಟ್ ಬ್ಲಾಕ್ ಆಗೈತೆ ಅವಳಿಗೆ. ನಿಮ್ಮ ಅಮ್ಮ ಸರಿ ಇಲ್ಲ ಕಣೋ ನೀರಿ.
ಅದೇ.
ಬಾರಿ ಉಲ್ಟಾ ಹೋಗ್ಸಿದ್ ನೀನು ಹೋಗಿ.
ಪ್ಲಾಸ್ಟಿಕ್ ಎಲ್ಲ ತಿನ್ಸಿ.
ಅಯ್ಯೋ, ಬೇಡ ಬಾ, ಚೆನ್ನಾಗೈತೆ, ಏನಾಗಿದೆ?
ನಿಮ್ಮ ಅಮ್ಮ ಈಗ ಏನಾಗಿದೆ ನೋಡಲ್ಲಿ, ಎಲ್ಲ ಏನೇನೋ ಮಾಡಿ ಹಾಕಿದ್ದಾಳೆ.
ಹಾಂ, ಈಗ ನೀಟಾಗಿ ಮಾಡ್ಬಿಡ್ತೀನಿ.
ಅದು ನಾನು ನೋಡೋದು ನೋಡ್ತೀನಿ.
ನಾನು ಮಾಡಲ್ಲ, ಮೂರ್ ಸಲ ಕಟ್ ಮಾಡಿ ಮಾಡಿ ನಾನು ಮಾಡಲ್ಲ.
ಅದು ಹಂಗೆ ಹಾಕ್ತೀರಿ ಫುಲ್ಲು. ಅದು ಹಂಗೆ ಹಾಕ್ತೀರಿ. ಇವಳು ಚಂದ, ಇವಳು.
ಅದು ನ್ಯಾಚುರಲ್ ಆಗಿದ್ರೆ ಚಂದ.
ಹ್ಞೂ, ಮತ್ತೆ ವಿಶ್ ಮಾಡ್ರಾ?
Happy birthday.
happy Birthday. ನನ್ನ ಮೊಬೈಲ್
ಕರ್ಚಿಪ್ ತೆಗ್ದಿರ ಸೈಡ್.
ಅಲ್ಲಿ ಕಾಣಲ್ಲ, ಏನೋ ಮಾಡು.
ಇರ್ಲಿ ಬಿಡು, ಮಕ್ಕಿಂತ ಗೊಳ್ಳೆ ವರ್ಷಕ್ಕೆ ಮಡಿಕೊಂಡಿದ್ದೀನಿ.
ಚಾರ್ಜೇ ಇಲ್ಲ.
ಸರಿ.
ಬೇಗ ಬನ್ನಿ, ಬೇಗ ಬನ್ನಿ.
ಸೌಮ್ಯಕ್ಕ ಕೈ ತೊಳ್ಕೊ ಅಂದಿಲ್ಲ ತಾನೇ?
ಮೊದಲನೇ ನಾನೇ ತಿಂದಿದ್ದೀನಿ, ಬನ್ನಿ.
ಹ್ಯಾಪಿ ಬರ್ಡೇ ನೈನಾ. ಆ ಮಾಡು ಮಗನೇ.
ಅಯ್ಯೋ ಬೇಡ ಸೌಮ್ಯಕ್ಕ, ಚೀಟ ಬೇಡ.
ಚೂರು ಆಡ್ ಮಾಡು.
ಬೇಡ ಸೌಮ್ಯಕ್ಕ.
ಬೇಡವಂತವನು.
ಬೇಡವಾ? ಬೇಡವಾ? ಆಯ್ತು. ಸದ್ಯ ಸೊನ್ನೆ ಕೇಕು ಬೇಡ, ಕೇಕ್ ಬೇಡ ಅಂತಿದ್ದಾರೆ ಅಂತ ಅನ್ಕೊಂಡೆ.
ಇಬ್ರು ಒಂದ್ ಕಡೆಗೆ ನಿಂತ್ಕೊಳ್ರ. ಹ್ಞೂ, ಹುಷಾರು ಆಯ್ತಲ್ಲ ಸೌಮ್ಯಕ್ಕ?
ಹುಷಾರಾದೆ.
ಮತ್ತೆ ಊಟ ಮಾಡಕ್ಕೇನು?
ಬೇಡ. ತಗೊಳ್ಳಿ ಸುಮ್ಮನೆ. ಏನೋ ಆಯ್ತು ಅಲ್ಲ.
ಅದೇ.
ವಿಡಿಯೋನ ಫೋಟೋನಾ?
ಫೋಟೋ.
ವಿಡಿಯೋ ಅದು ಆಯ್ತಾ ಇದ್ದಾನೆ.
ಇಲ್ಲಿ ನೋಡಿ.
ಚೂರ್ತ.
ಈ ಕಡೆ ನೋಡಿ. ಜಾಸ್ತಿ ಎಲ್ಲಿ ಬಿಡಬೇಡಿ ಇಬ್ರು.
ಹಂಗೆ ಚೆನ್ನಾಗಿ ಕಾಣೋದು, ಅದು ಬಿಟ್ಟೋಗ್ಲೆ.
ಸರಿ, ಹೆಂಗ್ ಹೆಂಗ್ ಪೋಸ್ ಕೊಡ್ತಾ ಇದ್ದಾರೆ ಅವರು.
ಇವ್ನು ಯಾಕೋ ಬಂದಾಗಿಂದ ನನ್ನೇ ನೋಡ್ದ.
ಅದೇ ಹಬ್ಬ ಯಾಕಂಗೆ ನೋಡ್ತಾನೆ ಗೊತ್ತಿಲ್ಲ.
ಎಲ್ಲರನ್ನೂ ಹಂಗೆ ನೋಡ್ತಾ ಇದ್ದ ನಾನು.
ಬನ್ನಿ ನನಗೆ ಬೇಗ.
ಇಲ್ಲಿ ನೋಡಿ. ಯಾಕೆ ಎಲ್ಲಿಗಾದ್ರು ಹೋಗ್ಬೇಕೇನೆ?
ಅಲ್ಲ,
ಅವಾಗಿಂದ ಬನ್ನಿ ಬೇಗ ಬನ್ನಿ ಬೇಗ, ನಾನು ಯಾವಾಗ ಕಳಿಸ್ತೀನಿ ಅನ್ನೋ ಥರ ಇದ್ದಾಳೆ ಇವಳು. ಫೋನ
ಬೇಡ ಬಿಡಿ, ನಮ್ಮ ಪ್ರೀತದೇನೋ. ಏನಂತೈತೆ?
ನಿಮ್ಮ ಮನೆಯವರು.
ಹಾಂ, ನಂದೇನಾ? ಕೊಡಿ. ನಾನು ವಿಡಿಯೋ ಮಾಡಕ್ಕೆ ಐಫೋನ್ ಅಲ್ವಾ ಇಟ್ರೆ, ನನ್ನ ಫೋನ್ ಇಲ್ಲಿ ಇಟ್ಟಿದ್ದೀನಲ್ಲ ಅನ್ಕೋತೀನಿ.
ಅಮ್ಮಗೆ ಏನಾಗಿದೆ?
ಹಲೋ, ಮಾದೇವಣ್ಣ, ಸಿಂಧು ಹಸ್ಬೆಂಡು, ರೇಣಕ್ಕ. ಹಾಂ, ಕೇಳಿಸ್ಕೊತ್ತವ್ರೆ, ಕೇಳಿಸ್ಕೊತ್ತವ್ರೆ ಎಲ್ಲರೂ.
ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡ್ರಿ ಅಣ್ಣ.
ಅನಿತಾ ಆಂಟಿ ಏನೋ ಸಂಜೆಗೆ ಬರ್ತೀನಿ ಅಂತಂತ, ಏನಾರ ಬಂದ್ರೆ ಅಲ್ಲಿಗೆ ಬರಕ್ ಹೇಳ್ತೀನಿ ಬಿಡು.
ಈ ಕಡೆ ನೋಡಿ, ಫೋಟೋ ಚೆನ್ನಾಗಿ ಬರ್ತದೆ.
ಅನಿತಾ ಆಂಟಿ. ಹ್ಞೂ ಹ್ಞೂ
ಸರಿ, ಇಲ್ಲಿ ನೋಡಿಲ್ಲೇ.
ನಾನು ಕೇಕ್ ಕಟ್ ಮಾಡ್ಸೋದು ಯಾರು?
ಟಾರ್ಚ್ ಆನ್ ಮಾಡಿ ಮುಖ ತೆಗ್ದಿಟ್ಕೊಂಡವಳೆ.
Thank you,
ಮಾಡಿ ಇಟ್ಕೊಂಡಿರ್ತಾಳೆ ಅಂತಾನೆ ಅರ್ಥ ಆಗಲ್ಲ.
thank you so much ಅಂತ ಹೇಳು ಚರಿ.
ಚೆನ್ನಾಗಿ ಬರ್ತದೆ.
ಈಗ
ಕಲರ್ ಯಾಕೆ ಈ ಥರ ಮಾಡಿ ಇಟ್ಕೊಂಡಿದ್ದೀರ?
ಡಿಮ್ಮಾಗ
ಸೊನ್ನೆ ನೋಡಿ ಈ ಕಡೆ.
ಸೋಮೆಂಗ್ ತಂದ.
ನಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಅವತ್ತು. ಬಟ್ಟೆ ಚೆನ್ನಾಗೈತೆ,
ನಂದು
ಚೆನ್ನಾಗೈತೆ. ನನ್ನ ಹತ್ರ ಈ ಥರ ಸೇಮ್ ಗ್ರೀನ್ ಕಲರ್ ಐತೆ ಕಣ್, ಬಟ್ ಚೆನ್ನಾಗೈತೆ ಬಿಡು ಕಲರ್.
ಗ್ರೀನ್ ಐತೆ. ಕಲರ್ ಈ ಥರ ನಿನ್ನ ಹತ್ರ ನೋಡಿರ್ಲಿಲ್ಲ ನಾನು.
ಇದು ನಾವು ನಾನು ಚೇಂಜ್ ಮಾಡಲ್ಲ. ಇವ್ರು ಅವತ್ತು ಸೀಮಂತದಲ್ಲಿ ಕೊಟ್ಟಿದ್ದು ಒಂದೇ ಚೇಂಜ್ ಮಾಡಿದ್ದು, ಗ್ರೀನ್ ಕಲರ್ ಐತಲ್ಲ ಅಂತ. ಸೇಮ್ ಅದೇ ಥರ ಇರೋದು ಗ್ರೀನೇ ಅಲ್ಲ.
ಸೇಮ್ ಅದೇ.
ಹ್ಞೂ, ಈ ಥರ ತಗೊಬಂದ್ರ
ಚೆನ್ನಾಗಿಲ್ಲ ನೇನ? ಆಗ ವೇರ್ ಮಾಡ್ದಾಗ ಚೆನ್ನಾಗಿ ಕಾಣಿಸೋದು.
ಚೆನ್ನಾಗಿ ಕಾಣ್ತದೆ.
ಕಲರ್. ಈಗ ಅನ್ನು ಹೊರಟ್ರು ಸರಿ, ಬಾಯ್
ಫ್ರೆಂಡ್ಸ್ ಹೋಗ್ತಾ ಇದ್ದಾರೆ, ಕೇಕ್ ಕಟ್ ಮಾಡಿಸಿ. ಎಲ್ರಿಗೂ ಬಾಯ್ ಇಡಿ, ಮತ್ತೆ ಸಂಜೆ ಸಿಗೋಣ.
ಬಾಯ್. ವಿಡಿಯೋ ನೋಡಿ ಆಡ್ಕೋಬೇಡಿ. ಅಷ್ಟು ಒಟ್ಟು ಕೇಕ್ ಕಟ್ ಮಾಡ್ಬಿಟ್ರೆ. ಬಾಯ್ ಬಾಯ್.
ಬಾಯ್ ಬಾಯ್. ಸರಿ, ಬಾಯ್.
ಸೀರೆ ದುಡ್ಡು ಕೊಡ್ಬೇಕಂತ ನಾವು.
ಅದಕ್ಕೆ ನಾನೇನು ಕೊಡ್ತಾರೆ ಅವನು ಕೊಡೋದು.
ಹಂಗೆ.
ಅಕ್ಕ ಅಲ್ವಾ ನೀವು? ನೀವು ಕೊಡ್ಬೇಕು ಆ್ಯಕ್ಚುಲಿ. ಏನು ಕೊಡ್ತೀರಾ?
ರಾಖಿ ಕಟ್ಟೋದು ನಾವು, ಗಿಫ್ಟ್ ಕೊಡೋದು ಅವನು.
ಹ್ಞೂ.
ತಂಗಿ ಅಣ್ಣಂಗೆ ಕೊಟ್ಟರೆ ಅಣ್ಣ ಕೊಡ್ತಾನೆ,
ಓ,
ನಮ್ಮ ತಮ್ಮನಲ್ಲ.
ಅಕ್ಕ ತಮ್ಮಂಗೆ ಕಟ್ಟಿರೆ ನೀನೇ ಕೊಡಬೇಕು.
ಇದು ನಮ್ಮ ಪ್ರೀತು ಅವ್ರಿಗೆ. ಆಮೇಲೆ ಚೆನ್ನಾಗೈತೇನೋ ಗೊತ್ತಿಲ್ಲ, ಡಿಸ್ಕೌಂಟಲ್ಲಿ ಹಾಕಿದ್ರಲ್ಲ ಅಂತ ತಗೊಬಂದಿದ್ದೀನಿ.
ಸೇಮ್ ಸೇಮು.
ಯಾಕೆ ತರಕ್ ಹೋದ್ವ ನಾಲ್ಕು ಐತೆ.
ಚೆನ್ನಾಗಿಲ್ವಾ? ಹ್ಞೂ,
ಹ್ಞೂ ಹ್ಞೂ, ಅದ್ರಲ್ಲಿ ಒಂಥರ ಅರಿಶಿಣದ
ಚೆನ್ನಾಯ್ತು ಬಿಡಕ್ಕ.
ತೋರಿಸಿ.
ಕಾಣ್ತೈತೆ.
ಇದು ಪ್ರೀತುಗೆ ತಗೊಬಂದಿದ್ದೀನಿ ನಾನು ಹಬ್ಬಕ್ಕೆ.
ಸೂಪರ್ ಐತೆ ಡ್ರೆಸ್ ಬಿಡು.
ಪ್ಯಾಂಟ್ ಇಲ್ಲ, ಪ್ಯಾಂಟ್ ಅವಳೇ ತಗೊಳ್ಳಿ ಅಂತ.
ಐತೆ.
ಇನ್ನೊಂದು ಯೆಲ್ಲೋ ಕಲರ್ ಇತ್ತು, ಅಯ್ಯೋ ಬೇಡ ಅಂತ ಇದನ್ನ.
ಬೇಡ ಬೇಡ, ಎಲ್ಲ ಕಲರ್ ಅದೇ ಚೆನ್ನಾಗೈತೆ ಬಿಡು.
ಅದು ಓಪನ್ ಮಾಡಿ.
ಇದು ನಮ್ಮ ಅಮ್ಮಂಗೆ
ಅದ್ಯಾವ ಥರ ಟಾಪ್ ಅಕ್ಕ?
ಸಿಂಪಲ್ ಆಗಿರೋದು.
ಸೀರೆ ಕಣವ.
ಸೀರೆನಾ?
ಎಷ್ಟು ಸಿಂಪಲ್ ಆಗೈತೆ ನೋಡು.
ಹ್ಞೂ, ಸೀರೆ. ಹ್ಞೂ, ಸೀರೆ. ಹ್ಞೂ.
ನನ್ ಟಾಪ್ ಟಾಪ್ ಡ್ರೆಸ್.
ಹ್ಞೂ ಹ್ಞೂ, ಸೀರೆ.
Aunty, umbrella top ಹೊಲ್ಕಂಟಿ.
ಸಖತ್ತಾಗೈತೆ ಇದು.
ಮಧ್ಯಾಹ್ನ ಬಂದು ಫ್ರೆಂಡ್ಸ್ ಎಲ್ಲ ಕೇಕ್ ಕಟ್ ಮಾಡಿಸಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಹೋದರು. ಅದಾದಮೇಲೆ ಇವಾಗ ನನ್ನ ತಮ್ಮ ಕೇಕ್ ಕಟ್ ಮಾಡಿಸ್ತಾ ಇದ್ದಾನೆ.
ಹ್ಯಾಪಿ ಬರ್ಡೇ ಟು
ಬರ್ಡೇ ಟು you. ಅವನು ನೋಡು, ಅವನು ಚೆರಿ.
ಕಟ್ ಮಾಡ್ಕಂದ ಬಾತ್ರೂಮ್ ಎದ್ ಬಾ. ಮಾಡಿ ಇಬ್ರು.
ಅದು ನೋಡಿ, ಅದನ್ನೇ ನೋಡ್ತಾವ ಅಲ್ಲಿ.
Happy birthday to you.
ಚಿಕ್ಕತ್ತೈತೆ, ಇವನೇನೋ ಮಾಡ್ತಾವನಲ್ಲ ಅಂತ.
ಹೇಳು ಹ್ಯಾಪಿ ಬರ್ಡೇ ಅಮ್ಮ ಅಂತ ಕಂದ. ಹೇಳಲ್ಲ.
ಫೋಟೋ ತೆಗಿ ನವೀನ, ನೀನು ನಿಂದ್ರಲ್ಲಿ
ಮಾಡ್ತಾನ.
ತೆಗಿ.
ತಡಿ ಅಂತ ಅಲ್ಲಿ ಮಾಮಣ್ಣ ನೋಡು, ಫೋಟೋ ತೆಗಿತಾನೆ.
ಇಲ್ಲಿ ನೋಡ್ಲ.
ಅಲ್ಲಿ ನೋಡು ಮಾಮಣ್ಣನ. ತೆಗಿ ಸರಿ ತಿನ್ಸ ತೆಗಿಯ.
ಒಂಚೂರು ನೆಕ್ಸು.
ಹ್ಞೂ, ಹೋಗಿ
ಹ್ಞೂ, ಹೋಗಿ ಆಂಟಿ. ಹ್ಞೂ, ಹೋಗು ನವೀನ.
ಇದು ಆತ ಚಾಕ್ಲೇಟ್ ಕೊಡಕಲ್ಲ, ಕೇಕ್ ತಿನ್ಲ ಅಲ್ಲಿ. ಅದು ಗಲೀಜು ಅದು.
ಬಿಡು, ಚಾಕ್ ಹಿಡ್ಕೊ ಕೈ.
ಆದ್ರೂ ಚೆನ್ನಾಗಿ ಮೊದ್ಲು ಕೇಕ್ ತಿನ್ಬಿಡೋದು ಯಾವ್ದು.
ಕುತ್ಕ.
ಕುತ್ಕೊಂಡು ಬೇಡ, ಆಯ್ತು. ಒಳ್ಳೆ ಬೇರೆ ವರ್ಷ ಹೇಳ ಅದರಲ್ಲೇ.
ಚೆಲ್ಲದ್ ಬೇಡ ಮಗ್ನೆ, ಸಾಕು, ಜಾಸ್ತಿ ತಿನ್ನಂಗಿಲ್ಲ. ಹಂಗ್ ದೂದ್ಕತ್ತಿದ್ಯಲ್ಲ
ಆಯ್ತು ಇಲ್ಲಿ.
ಇಷ್ಟಪ್ಪ ಕೇಕ್ ಒಂದೇ ಸರಿ.
ನೋಡ್.
ಹ್ಞೂ, ನೀನು ಬಾಯಿ ಮುಚ್ಚಬೇಡ ಕಣ.
ನಂಗೆ ಯಾಕೆ ಕೇಕ್ ತಿನ್ನಿಸ್ತೀಯ?
ಏ ಹುಡುಗರು ಹೊಡಿತಾರದು ಪ್ರೀತು ನಿನ್ನ.
ಹ್ಞೂ, ಹಿಂಗೆ
ವಿಡಿಯೋ ಕರೆಕ್ಟಾಗಿ ಮಾಡೆ ಪ್ರೀತು.
ನೋಡ್ರಲ್ಲ, ಇಲ್ಲಿ ಫೋಟೋನೇ ತೆಗ್ದಿಲ್ಲ ನಾನು.
ಇವಾಗ ಟೈಮು 7 o'clock ಆಗಿದೆ. ಶರತಣ್ಣ ಬಂದವನೇ ಬರ್ಡೇ celebration ಮಾಡೋಕೆ. ನಂದಿನಿ ಬಂದವಳೆ, ಬರ್ಡೇ ಮುಗ್ದೋಗೋ ಟೈಮಿಗೆ ಬಂದವಳೆ ಫ್ರೆಂಡ್ಸ್ ನಂದಿನಿ. ಇವಾಗ ಗ್ರೀನ್ ಟ್ರೀಗೆ ಊಟಕ್ಕೆ ಬಂದಿದ್ದೀವಿ. ಮನೇಲಿ ಏನೂ ಮಾಡೋಕ್ಕಾಗ್ಲಿಲ್ಲ, ಅದಕ್ಕೆ ಗ್ರೀನ್ ಟ್ರೀಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ನಾನು, ನಂದಿನಿ, ಶರತಣ್ಣ, ನನ್ನ ತಮ್ಮ, ತಮ್ಮನ ಹೆಂಡತಿ, ಮಮ್ಮಿ ಎಲ್ಲ ಬಂದಿದ್ದೀವಿ. ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೋಗಿ ಪಾಚಿ ಮಾಡೋದು. ಶರತಣ್ಣ ಕೇಕ್ ತಂದವನೇ, ಕೇಕ್ ಬೇರೆ ಕಟ್ ಮಾಡಬೇಕು, ಮನೇಲಿ ಮಾಡಿಲ್ಲ, ಇಲ್ಲೇ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಏನ್ ಗಿಫ್ಟ್ ಕೊಡ್ತಾನೋ ಗೊತ್ತಿಲ್ಲ. ಗಿಫ್ಟ್ ಬೇರೆ ಬರ್ಡೇ ಮುಗಿದ್ಮೇಲೆ ಗಿಫ್ಟ್ ಕೊಡ್ತಾನಂತೆ. ಕೇಕ್ ಕಟ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಬನ್ನಿ ಯಾವ ತರ ಕೇಕ್ ತಂದವ್ರೆ ಅಂತ. ಚೆನ್ನಾಗಿ ರೆಡಿ ಮಾಡಿ ಇಟ್ಟವ್ರೆಲ್ಲ ಇವಾಗ್ಲೇನೆ. ಎಸ್, ಇವಾಗ ಬಂದಿದ್ದೀವಿ ಗ್ರೀನ್ ಟ್ರೀಗೆ. ಇನ್ನ ಅಮ್ಮರ್ ನಿಧಾನಕ್ಕೆ ಬರ್ತಾವ್ರೆ. ಏಯ್, ನಾನು ಇಲ್ಲಿ ಹುಡುಕೊಂಡು ನಿಂತಿದ್ದೀನಿ, ಅಲ್ಲೋಗವ್ರೆ. ಯಾಕೋ ಅಳ್ತಿದ್ದಲ್ಲ. ಸರಿ ಸರಿ. ಮನೇಲಿ ಎಲ್ಲ ಮುಗಿಸ್ಕೊಂಡು ಇವಾಗ ಗ್ರೀನ್ ಟ್ರೀಗೆ ಬಂದಿದ್ದೀವಿ. ನಂದಿನಿ ಕೇಕ್ ತೊಗೊಬಂದಿದ್ಲಲ್ಲ, ಅದನ್ನು ಇಲ್ಲೇ ಕಟ್ ಮಾಡೋಣ ಅಂತ ಇಲ್ಲಿಗೆ ತೊಗೊಬಂದ್ವಿ. ಆ್ಯಂಡ್ ಮನೇಲಿ ಏನೂ ಅಡುಗೆ ಮಾಡಿರಲಿಲ್ಲ. ಇವತ್ತು ಮಂಡೇ ಅಲ್ವಾ, ಕೆಲವರು ನಾನ್ ವೆಜ್ ತಿನ್ನಲ್ಲ ಅಂದ್ಬಿಟ್ಟು ನಾನ್ ವೆಜ್ ಮಾಡಲಿಲ್ಲ ಮನೇಲಿ. ಹೊರಗಡೆ ಹೋಟೆಲಲ್ಲಾದರೆ ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಸಿಗುತ್ತೆ ಅಂತ ಅಂದ್ಕೊಂಡು ಎಲ್ಲರೂ ಊಟಕ್ಕೆ ಹೊರಗಡೆ ಬಂದಿದ್ದೀವಿ. ಇವಾಗ ಇಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಊಟ ಮಾಡ್ಕೋಬೇಕು. ಚೆರಿಗೆ ಬರ್ತಾನೆ ಸ್ವಲ್ಪ ಸೆರ್ಲಾಕ್ನ ತಿನ್ನಿಸ್ಕೊಂಡು ಬಂದೆ. ನಾವಿಲ್ಲಿ ಬರೋಷ್ಟರಲ್ಲಿ 9 o'clock ಆಗೋಗಿತ್ತು, ಹಾಗಾಗಿ ಲೈಟಾಗಿ ತಿನ್ನಿಸ್ಕೊಂಡು ಬಂದಿದ್ದೀನಿ. ಮತ್ತೆ ಮನೆಗೆ ಹೋಗಿ ಅವನಿಗೆ ಊಟ ಮಾಡಿಸಿ ಮಲಗಿಸ್ಬೇಕು.
ಗೈಸ್, ಇವಾಗ ಊಟಕ್ಕೆ ಕೂತಿದ್ದೀವಿ, ಆರ್ಡರ್ ಮಾಡಿದ್ದೀವಿ, ಇನ್ನ ಊಟ ತಂದಿಲ್ಲ. ನಂದಿನಿ ನೋಡಿ, ನಂದಿನಿ ಫ್ಯಾನ್ಸ್ ಫಾಲೋವರ್ಸ್ ತುಂಬ ಇದ್ದಾರೆ. ನನ್ನ ವಿಡಿಯೋಸಲ್ಲಿ ಕೇಳ್ತಿರ್ತಾರೆ, ನಂದಿನಿ ತೋರ್ಸು, ನಂದಿನಿ ತೋರ್ಸು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದು ಬಂದು ಸಿಂಧು ಅಂತ ಆಲ್ಮೋಸ್ಟ್ ನೋಡಿರ್ತೀರಾ, ನೋಡ್ಕೊಳ್ಳಿ.
ಇವಾಗ ನಾವು ಊಟಕ್ಕೆ ಮಕ್ಕಳು ಮತ್ತು ನಾವೆಲ್ಲ ಊಟ ಮಾಡ್ಕೋತಾ ಇದ್ದೀವಿ. ಅಮ್ಮ ಚರಿ ನೋಡ್ಕೋತಾ ಇದ್ದಾರೆ. ಇನ್ನು ವೆಂಕಿ ಫ್ರೆಂಡ್ಸ್ ಎಲ್ಲ ನಮ್ದು ಆದಮೇಲೆ ಅವ್ರು ಊಟ ಮಾಡ್ಕೋತಾರೆ. ಮೊದಲು ನಾವು ಊಟ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂತ ನಾವು ಊಟ ಮಾಡ್ಕೋತಾ ಇದ್ದೀವಿ. ಮಕ್ಕಳೆಲ್ರಿಗೂ ಲೇಟ್ ಆಗಿತ್ತಲ್ವ ಆಲ್ರೆಡಿ, ಹಾಗಾಗಿ ಊಟ ಮಾಡ್ಕೋತಾ ಇದ್ದೀವಿ.
ಬಂದವ್ರ ಕಣೆ.
ವೆಂಕಿ ಮತ್ತು ಫ್ರೆಂಡ್ಸು ಕೂಡ ಬಂದು ಇವಾಗ ಊಟ ಮಾಡ್ತಿದ್ದಾರೆ. ಟೈಮ್ ಆಲ್ರೆಡಿ 11 ಓ ಕ್ಲಾಕ್ ಆಗಿಬಿಟ್ಟಿದೆ. ಚರಿ ಬೇರೆ ಅಳ್ತಾ ಇದ್ದಾನೆ. ಇವಾಗ ಹೋಗಿ ಮೊದಲು ಅವನಿಗೆ ಊಟ ಮಾಡಿಸ್ಬೇಕು.
ಇಲ್ಲಿ ಯಾರದು?
ಸರಿ ಸರಿ,
ಯಾರದು? ಯಾರದು?
ಬಾಯ್.
ಸರಿ, ಬಾಯ್ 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 ನಂದಿ.
ಆಂಟಿಗೆ ಊಟ ಜಾಸ್ತಿ ಆಗ್ಬಿಟ್ಟೈತೆ, ನಂದಿನಿ ಆಂಟಿಗೆ. ನಡಿಲಿ.
ಈಗ ಇದ್ರೊಳಗೆ ಇದು ಈ ಕಡೆ ಐತೆ. ಯಾವತ್ ಕರ್ಕೊಂಡ್ ಹೋಯ್ತಿ ಹೇಳೋ ನಿನ್ ಕಾರಲ್ಲಿ?
ಗನವ್.
ಬಾಯ್ ಮಾಡ್ಕಂದ ಇಲ್ಲಿ ಕಂದ, ಬಾಯ್ ಮಾಡು.
ಸೀರಿಯಸ್ ಇದು ನಿಜ?
ಏ ಭಾನುವಾರ ಆಗಲ್ಲ ಕಣೆ, ಭಾನುವಾರ ಮದ್ವೆ ಐತೆ, ಗಣಪತಿ ಬಿಡ್ತಾರೆ.
ಹೊರಡಿ.
ಅವ್ವ ನಡ್ರವ್ವ, ಮಗಿ ಹೊಟ್ಟಸ್ತೈತೆ.
ನಡಿಯವ ಕಾರ.
ಇವಾಗ ನಾವು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಆಲ್ರೆಡಿ 11:30 ಆಗಿದೆ. ಚರಿ ದಿನ ಹುಟ್ಟೋಗಿಲ್ಲ, ಬರ್ಬೇಕಾದ್ರೆ ಒಂಚೂರು ತಿನ್ನಿಸ್ಕೊ ಕರ್ಕೊ ಬಂದಿದ್ವಿ. ಸೊ ಈಗ ಹೋಗಿ ಇನ್ನೊಂಚೂರು ತಿನ್ನಿಸ್ಬೇಕು.
ಆ ಡ್ರೆಸ್ಸಿಗೂ ಆ ತಲೆ ಕೂದ್ಲಿಗೂ ನೀನ್ ಎತ್ಕೊಂಡು
ಆಡ್ಕತವ್ರೆ ನನ್ನ ಡ್ರೆಸ್, ಆಡ್ಕತವ್ರೆ ಫ್ರೆಂಡ್ಸ್. ನೀವು ಕಮೆಂಟ್ ಹಾಕಿ ನನ್ನ ಡ್ರೆಸ್ ಹೆಂಗಿತ್ತು ಅಂತ ನೀವು ಕಮೆಂಟ್ ಹಾಕಿ. ಇಲ್ಲೆಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತವ್ರೆ,
ಅಷ್ಟೊಂದ್ ಹಿಂಸೆಲ್ಲ ಅದು ಯಾಕೆ ಹಾಕೊಂಬಂದ?
ಇವನ್ ಚೆನ್ನಾಗಿಲ್ಲ ಅಂತ ಹೇಳ್ತವನೆ ಶರತ್ ಅಂತ.
ಚೆನ್ನಾಗಿದೆ. ಇಟ್ಕತಿಯಾ?
ಎಸ್, ಮನೆಗೆ ಹೋಗಿ ಆದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸರಿಗೆ ಹೋಗಿ ಊಟ ಮಾಡಿಸಿ ಮಲ್ಕೋಬೇಕು. ನಂದು ಬಾಯ್ ಕಣೆ.
ಎಸ್, ನನ್ನ ಬರ್ಡೇ ಈ ರೀತಿಯಾಗಿತ್ತು. ಮತ್ತು ನಾನು ಮನೇಲಿ ಬಂದು ಏನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಹಾಗಾಗಿ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ವೀಡಿಯೋನ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.